ಅರಣ್ಯ ಇಲಾಖೆಯ ವಿಶೇಷ ಯೋಜನೆಯಡಿ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಇಪ್ಪತ್ತು ಎಕರೆಗೂ ಅಧಿಕ ಜಾಗದಲ್ಲಿ ಸಾಲುಮರದ ತಿಮ್ಮಕ್ಕ ಉದ್ಯಾನವನವನ್ನು ಒಂದು ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಆದರೆ ಉದ್ಯಾನವನದ ಉದ್ಘಾಟನೆ ಬಳಿಕ ಸಾರ್ವಜನಿಕರ ಬಳಕೆಗೆ ಲಭ್ಯವಿಲ್ಲದಂತಾಗಿದೆ. ಬಂಗಾರಪೇಟೆ ರಸ್ತೆಯಲ್ಲಿರುವ ಅರಣ್ಯ ಇಲಾಖೆ ಜಾಗದಲ್ಲಿ ಉದ್ಯಾನವನ ನಿರ್ಮಾಣ ಮಾಡಿದ್ದು, ವಿಳಾಸ ಸಿಗದಂತಹ ಮೂಲೆಯಲ್ಲಿದೆ ಎಂಬ ಆರೋಪವೂ ಇದೆ. ಉದ್ಯಾನವನದಲ್ಲಿ ಎಲ್ಲಾ ವಯೋಮಾನದವರಿಗೂ ಅನುಕೂಲವಾಗುವಂತೆ ಸಾಹಸ ಕ್ರೀಡೆಗಳು, ತೆರೆದ ವ್ಯಾಯಾಮ ಶಾಲೆ, ಸೈನ್ಸ್ ಕಾಪ್, ಪ್ರಾಣಿಗಳ ಕುರಿತು ಮಾಹಿತಿ ಫಲಕ, ಕುಟೀರ, ಧ್ಯಾನ ಕೇಂದ್ರ ನಿರ್ಮಾಣ ಮಾಡಲಾಗಿದೆ. ಮಕ್ಕಳು ಆಟವಾಡಲು ಜಾರು ಬಂಡಿ, ತಿರುಗುವ ಚಕ್ರ, ತೂಗುಯ್ಯಾಲೆ, ಇಳಿಜಾರು ಬಂಡೆ, ಬೆಟ್ಟ ಹತ್ತುವ ತಿಕೃತಿ, ಉಯ್ಯಾಲೆ, ಕುದುರೆ ಮೇಲೆ ಕುಳಿತು ಆಡುವ ಆಟಿಕೆ ಸೇರಿ ಅನೇಕ ಸಾಮಗ್ರಿ ಅಳವಡಿಸಲಾಗಿದೆ. ಕುಳಿತುಕೊಳ್ಳಲು ಕಲ್ಲಿನ ಬೆಂಚುಗಳು, ಪ್ರಾಣಿ ಪಕ್ಷಿಗಳ ಹೆಸರು, ಜೀವನ ಕ್ರಮ ಇನ್ನಿತರ ವಿಷಯ ತಿಳಿಸುವ ಮಾಹಿತಿ ಫಲಕಗಳನ್ನು ಅಲ್ಲಲ್ಲಿ ಅಳವಡಿಸಲಾಗಿದೆ. ಆದರೆ ಸದಾ ಬಾಗಿಲು ಹಾಕಿರುವುದರಿಂದ ಸಮರ್ಪಕ ನಿರ್ವಹಣೆ ಇಲ್ಲದೆ ವ್ಯಾಯಾಮ ಪರಿಕರಗಳು ಹಾನಿಯಾಗಿವೆ. ಜೊತೆಗೆ ನೀರು ಹರಿಸದಿರುವುದರಿಂದ ಗಿಡಗಳು ಒಣಗುತ್ತಿವೆ. ಉದ್ಯಾನವನವು ನಗರದಿಂದ ದೂರವಿದೆ. ವ್ಯಾಪಕ ಪ್ರಚಾರ ಮಾಡಿದ್ದರೆ ಹೆಚ್ಚು ಜನ ಭೇಟಿ ನೀಡುತ್ತಿದ್ರು. ಆದರೆ ಅಪರೂಪಕ್ಕೆ ಭೇಟಿ ನೀಡಿದ್ರೂ ಉದ್ಯಾನವನದ ಮುಖ್ಯ ದ್ವಾರದ ಗೇಟ್ಗೆ ಬೀಗ ಹಾಕಲಾಗಿರುತ್ತದೆ. ಇದರಿಂದಾಗಿ ಕೋಲಾರದಲ್ಲಿ ಸಾಲುಮರದ ತಿಮ್ಮಕ್ಕ ಪಾರ್ಕ್ ಇದೆ ಎಂಬುದೇ ಯಾರಿಗೂ ತಿಳಿದಿಲ್ಲ. ಪಾರ್ಕ್ನಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಗೃಹ ನಿರ್ಮಿಸಲಾಗಿದೆ. ಆದರೆ ಯಾರಿಗೂ ಭೇಟಿ ನೀಡಲು ಅವಕಾಶ ಇಲ್ಲದಿರುವುದರಿಂದ ಶೌಚಾಗೃಹಗಳು ಉಪಯೋಗಕ್ಕೆ ಬಾರದಂತಾಗಿವೆ. ಇನ್ನು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ದುರಸ್ತಿಪಡಿಸಲು ಸಾಧ್ಯವಾಗದ ಸ್ಥಿತಿಗೆ ತಲುಪಿಸಿದೆ. ಉದ್ಯಾನವನದ ಪ್ರವೇಶ ದ್ವಾರದಲ್ಲಿ ಸಾಲುಮರದ ತಿಮ್ಮಕ್ಕ ವೃಕ್ಷೋದ್ಯಾನ ಎಂದು ನಾಮಫಲಕ ಅಳವಡಿಸಲಾಗಿದೆ. ಆದರೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ಎಡವಟ್ಟಿನಿಂದ ತಿಮ್ಮಕ್ಕ ಬದಲು ಮಕ್ಕ ಎಂದಾಗಿದ್ದು ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರಿಗೆ ಅವಮಾನ ಮಾಡಿದಂತಾಗಿದೆ. ಕೂಡಲೇ ಹೆಸರು ಸರಿಪಡಿಸಬೇಕು ಎಂದು ನಾಗರಿಕರು ಒತ್ತಾಯಿಸಿದ್ದಾರೆ.
ಸರ್ಕಾರ ಸಾಲು ಮರ ತಿಮ್ಮಕ್ಕ ಅಂತ ಏನು ಎಲ್ಲ ಉಪವಿಭಾಗಗಳಲ್ಲೂ ಪಾರ್ಕ್ಗಳು ಮಾಡಿದ್ದಾರೆ. ಈ ಪಾರ್ಕ್ಗಳು ಸರ್ಕಾರದಿಂದ ಎಲ್ಲ ಅನುಷ್ಠಾನ ಆದ್ರೆ ಇವರು ಯಾವುದೇ ಕ್ರಮ ತಗೊಂಡಿರ, ಅದರಲ್ಲಿ ಓಪನ್ ಮಾಡಿದಿರಾ, ಯಾವಾಗೂ ಬೀಗ ಹಾಕ್ಕೊಂಡು ಇವ್ರ ಪಾಡಿಗೆ ಇವ್ರು ಇದು ಮಾಡ್ತಾ ಇರ್ತಾರೆ. ಇದರಲ್ಲಿ ಯಾವುದು ಯೂಸೇ ಆಗಲ್ಲ. ಈ ಸುತ್ತಮುತ್ತ ಗ್ರಾಮ ಗ್ರಾಮಗಳಲ್ಲಿ ಚಿಕ್ಕ ಸಾಳ ಇರ್ಬೋದು, ದೊಡ್ಡ ಸಾಳ ಇರ್ಬೋದು, ಗಾಜಲದಿನ್ನೆ ಇರ್ಬೋದು, ಈ ಸಹಕಾರ ನಗರ, ಎನ್ ಜಿ ಒ ಲೇಔಟು, ಇಲ್ಲಿ ಮಕ್ಳಿಗೆ ಆಡೋಕ್ಕೆ ಯಾವೇ ಪಾರ್ಕ್ ಇರೋದಿಲ್ಲ. ಆ ಪಾರ್ಕಿಗೆ ಇದನ್ನೇ ಅವಲಂಬಿಸಿರ್ತಾರೆ, ಇದರಲ್ಲೇ ಬರ್ತಾ ಇದ್ರು ಪಾರ್ಕ್ಗೆ. ಈ ಪಾರ್ಕ್ ಯಾವಾಗೂ ಮುಚ್ಚಿರ್ತೈತೆ. ಅದು ಸರ್ಕಾರದಿಂದ ಹಣ ಪೋಲ್ ಮಾಡಿದ್ದಾರೆ ಹೊರತು ಅದು ಉಪಯೋಗಕ್ಕೆ ಒಂಚೂರು ಕೂಡ ಬರ್ತಾ ಇಲ್ಲ. ಇದು ಕೂಡಲೇ ಜ ಇದ್ರ ಇದ್ರ ಇದಕ್ಕೆ ಸಂಬಂಧಿತ ಅಧಿಕಾರಿಗಳು ಅದ್ರ ನೋಡಲಿ, ಅದು ಓಪನ್ ಮಾಡಿಸ್ಬೇಕು ಅಂತ ಇದರಲ್ಲಿ ಕೇಳ್ಕೊಂತೀವಿ ಮನವಿ.
Satish, E news TV, Kolar.